Hi dears, welcome to ಅಮ್ಮನ ಅಡುಗೆ. ಬೆಳಗ್ಗೆ ಹೊತ್ತು ತಿಂಡಿ ಬೇಗನೂ ಆಗಬೇಕು, ರುಚಿಯಾಗೂ ಇರಬೇಕು ಅಂತನ್ನೋ ಹಾಗಿದ್ರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಹತ್ತಿ ಅಷ್ಟೇ ಮೃದುವಾಗಿರುವಂಥ ಈ ಇನ್ಸ್ಟಂಟ್ ದೋಸೆ ಕೇವಲ 10 ನಿಮಿಷದಲ್ಲಿ ರೆಡಿ ಆಗುತ್ತೆ. 10 ನಿಮಿಷದ ಇನ್ಸ್ಟಂಟ್ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ಎರಡರಲ್ಲಿ ಯಾವುದನ್ನು ಬೇಕಾದರೂ ನೀವು ಉಪಯೋಗಿಸ್ಕೋಬೋದು. 2 ಕಪ್ಪಷ್ಟು ರವೆಗೆ 1 ಕಪ್ಪಷ್ಟು ಮೊಸರು, 1 ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬೇಡ. ಈ 10 ನಿಮಿಷದಲ್ಲಿ ನೀವು ಇದಕ್ಕೆ ಕಾಂಬಿನೇಷನ್ ಆಗಿ ಯಾವುದಾದ್ರೂ ಚಟ್ನಿ ರೆಡಿ ಮಾಡ್ಕೋಬೋದು. 10 ನಿಮಿಷದ ನಂತರ ಮೊಸರಲ್ಲಿ ಚೆನ್ನಾಗಿ ನೆಂದಿರುವಂಥ ರವೆ ಈ ರೀತಿ ಮೆತ್ತಗಾಗಿರುತ್ತೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ರುಬ್ಕೊಳ್ಳುವಾಗ 1/4 ಕಪ್ಪಷ್ಟು ನೀರು, ರುಚಿಗೆ ಸ್ವಲ್ಪ ಉಪ್ಪು, ಹಾಗೆ 1 ಸ್ಪೂನ್ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕೋದ್ರಿಂದ ಲೈಟಾಗಿ ಸ್ವೀಟ್ನೆಸ್ ಇರುತ್ತೆ. ಇದ್ರ ಜೊತೆಗೆ ಒಂದು ಟೊಮೆಟೊ ಹಾಕಿ ನುಣ್ಣಗಿದನ್ನು ರುಬ್ಕೋಬೇಕು. ಸೊ ಟೊಮೆಟೊ ಹಾಕಲೇಬೇಕು ಅಂತ ಏನಿಲ್ಲ, ಇಲ್ಲ ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಂತರ ಇದಕ್ಕೆ ಒಂದು 2 ಚಿಟಿಕೆಯಷ್ಟು ಸೋಡಾ ಹಾಕೋಣ. ಇನ್ಸ್ಟೆಂಟ್ ದೋಸೆ ಆಗಿರೋದ್ರಿಂದ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ದೋಸೆ ಮೃದುವಾಗಿ ಬರುತ್ತೆ. ನಂತರ ಕಾವಲಿ ಬಿಸಿ ಮಾಡಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡ್ಕೊಂಡ ನಂತರ ಒಂದೊಂದು ಸೌಟಷ್ಟು ಹಿಟ್ಟನ್ನು ಹಾಕಿ ಬಿಟ್ಬಿಡ್ಬೇಕು. ಇದಕ್ಕೆ ಮೇಲಿಂದ ದೋಸೆ ರೀತಿಯಲ್ಲಿ ಉಜ್ಜಕ್ಕೆ ಹೋಗಬಾರ್ದು. ಚೆನ್ನಾಗಿ ಅದು ಗೂಡು ಗೂಡಾಗಿ ಬೆಂದು ಬರುತ್ತೆ. ಬೇಕಿದ್ರೆ ಸೈಡಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸೈಡ್ ಈ ರೀತಿ ಕಂಪ್ಲೀಟಾಗಿ ಬೆಂದ ನಂತರ ತೆಕ್ಕೊಂಡ್ರೆ ಸಾಕು. ಅಥವಾ ನಿಮ್ಗೆ ಇನ್ನೊಂದು ಸೈಡ್ ಬೇಯಿಸಲೇಬೇಕು ಅಂತಂದರೆ ಒಂದು 3 ಅಥವಾ 4 ಸೆಕೆಂಡ್ ಇದನ್ನು ಒಂದು ಸೈಡ್ ಬೇಯಿಸ್ಕೊಂಡು ತೆಕ್ಕೋಬೋದು. ಈ ಥರ ಮಾಡುವಂಥ ದೋಸೆ ತುಂಬ ಸಾಫ್ಟಾಗಿರುತ್ತೆ. ಒಬ್ಬೊಬ್ಬರು 4-5 ದೋಸೆ ತಿಂತಾರೆ, ಅಷ್ಟು ರುಚಿಯಾಗಿರುವಂಥ ದೋಸೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಗ್ರೇವಿ, ಚಟ್ನಿ ಏನು ಬೇಕಾದರೂ ಸರ್ವ್ ಮಾಡ್ಬೋದು. ನೋಡಿ, ಒಂದು ಸೈಡ್ ಮಾತ್ರ ನಾನು ಇದನ್ನು ಬೇಯಿಸಿದ್ದೀನಿ. ಎಷ್ಟು ಚೆನ್ನಾಗಿ ಮೃದುವಾಗಿ ಬರ್ತಾ ಇದೆ. ಕೆಳಗಡೆ ಒಂದು ಗೋಲ್ಡನ್ ಕಲರ್ ಬಂದಿರುತ್ತೆ, ಕಾರಣ ನಾವು ಸಕ್ಕರೆ ಹಾಕಿರೋದ್ರಿಂದ. ಟೊಮೆಟೊ ಹಾಕಿರೋದ್ರಿಂದ ಕೂಡ ಲೈಟಾಗಿ ಒಂದು ಪಿಂಕಿಶ್ ಕಲರ್ ನಿಮಗೆ ಕಾಣಿಸ್ತಾ ಇದೆ. ಹತ್ತಿ ಅಷ್ಟೇ ಮೃದುವಾಗಿರುವಂಥ ಈ ದೋಸೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಬಿಸಿ ಇರುವಾಗಲೂ ಚೆನ್ನಾಗಿರುತ್ತೆ, ಆರದ ಮೇಲೂ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಸರ್ವ್ ಮಾಡಿರೋದು ಬೆಳ್ಳುಳ್ಳಿ ಚಟ್ನಿ. ರೀಸೆಂಟಾಗಿ ನಾನು ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ನಿಮಗೆ ಶೇರ್ ಮಾಡಿದ್ದೆ. ಈ ಚಳಿಗಾಲದಲ್ಲಿ ಎಲ್ಲದಕ್ಕೂ ಇದು ಬೆಸ್ಟ್ ಕಾಂಬಿನೇಷನ್. ಚಟ್ನಿ ರೆಸಿಪಿನೂ ಟ್ರೈ ಮಾಡಿ, ದೋಸೆ ರೆಸಿಪಿನೂ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.